ದೇಶೀಯ ಷೇರು ಮಾರುಕಟ್ಟೆಯಲ್ಲಿ ಕಂಡು ಬರ್ತಿದೆ ಹೊಸ ಉತ್ಸಾಹ. ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದ ಬಳಿಕ ಷೇರುಪೇಟೆ ಜಿಗಿತ.
ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಆಯ್ಕೆಯಾದ ಬಳಿಕ ಷೇರುಪೇಟೆಯಲ್ಲಿ ಬುಲ್ ರನ್ ಜೋರಾಗಿದೆ. ಬಿಎಸ್ಇ Sensex ಸಾರ್ವಕಾಲಿಕ ದಾಖಲೆ ಮಟ್ಟದಲ್ಲಿದ್ದು, ಮುಂಬೈ ಷೇರುಪೇಟೆಯು ಮುಂದಿನ ಟಾರ್ಗೆಟ್ ಒಂದು ಲಕ್ಷ ಅಂತ ಇದ್ದಾರೆ ಮಾರುಕಟ್ಟೆ ತಜ್ಞರು. ಷೇರುಪೇಟೆಯು ಇಷ್ಟು ದೊಡ್ಡ ಮಟ್ಟಿಗೆ ಹೇಗೆ ಏರಿಕೆಯಾಗಬಲ್ಲದು, ಮಾರುಕಟ್ಟೆ ತಜ್ಞರು ಏನಂತಾರೆ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ನಿರ್ಮಲಾ ಸೀತಾರಾಮನ್ ಎರಡನೇ ಅವಧಿಯಲ್ಲಿ Sensex ಒಂದು ಲಕ್ಷ ಗಡಿ ದಾಟುತ್ತಾ? ದಿನದಿನಕ್ಕೂ ಹೊಸ ದಾಖಲೆ ಬರೆಯುತ್ತಿದೆ ಬಿಎಸ್ಇ Sensex.
ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿ ಪಟ್ಟಕ್ಕೇರಿದ ಬಳಿಕ ಹಲವು ನಿರೀಕ್ಷೆಗಳು ಹೆಚ್ಚಾಗಿದ್ದು, ಷೇರುಪೇಟೆಯಲ್ಲಿ ಮತ್ತಷ್ಟು ಉತ್ಸಾಹ ಕಂಡುಬರ್ತಾ ಇದೆ. ಇದರ ಜೊತೆಗೆ ಪ್ರಧಾನಿ ಮೋದಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ಅವರನ್ನ ವಿತ್ತ ಸಚಿವರಾಗಿ ಅವಕಾಶ ನೀಡಿದ್ದಾರೆ. ಎರಡನೇ ಅವಧಿಗೆ ಹಣಕಾಸು ಸಚಿವರಾಗಿ ಪದಗ್ರಹಣ ಮಾಡಿರುವಂತಹ ನಿರ್ಮಲಾ ಸೀತಾರಾಮನ್ ಈ ಹಿಂದಿನ ಬಜೆಟ್ನಲ್ಲಿ ಏನು ಟರ್ಮ್ನಲ್ಲಿ ಮಾಡಿದಂತಹ ಪಾಲಿಸಿಗಳು ಮುಂದುವರಿಸ್ತಾರೆ ಎಂಬ ನಂಬಿಕೆ ಕೂಡ ಹೂಡಿಕೆದಾರರಲ್ಲಿ ಹೆಚ್ಚಿದೆ. ಹೀಗಾಗಿ ಷೇರುಪೇಟೆಯಲ್ಲಿ ಬುಲ್ ರನ್ ಕೂಡ ಜೋರಾಗಿದೆ.
ನಿರ್ಮಲಾ ಮೊದಲ ಅವಧಿಯಲ್ಲಿ ಶೇಕಡಾ ತೊಂಬತ್ಮೂರರಷ್ಟು ಜಿಗಿದ Sensex.
ನಿರ್ಮಲಾ ಸೀತಾರಾಮನ್ ಕಳೆದ ಸರ್ಕಾರದ ಅವಧಿಯಲ್ಲಿ ಹಣಕಾಸು ಸಚಿವೆಯಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಭಾರತೀಯ ಷೇರು ಮಾರುಕಟ್ಟೆ ಕೂಡ ದಾಖಲೆಯ ಏರಿಕೆ ಕಂಡುಬಂದಿದೆ. ಮುಂಬೈ ಷೇರುಪೇಟೆ Sensex ನಿರ್ಮಲಾ ಸೀತಾರಾಮನ್ ಮೊದಲ ಅವಧಿಯಲ್ಲಿ ಶೇಕಡ ತೊಂಬತ್ಮೂರರಷ್ಟು ಏರಿಕೆಯನ್ನು ಕಂಡಿದೆ.
ನಿರ್ಮಲಾ ಸೀತಾರಾಮನ್ ಮೊದಲ ಬಾರಿಗೆ ಹಣಕಾಸು ಸಚಿವರಾದಾಗ Sensex ಮೂವತ್ತೊಂಬತ್ತು ಸಾವಿರದ ಏಳ್ನೂರು ಪಾಯಿಂಟ್ಸ್.
ನಿರ್ಮಲಾ ಸೀತಾರಾಮನ್ ಮೇ ಮೂವತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಮೊದಲ ಬಾರಿಗೆ ಹಣಕಾಸು ಸಚಿವರಾಗಿ ಕಾರ್ಯಾರಂಭ ಮಾಡಿದರು. ಇದಕ್ಕೂ ಮುನ್ನ ವಿತ್ತ ಸಚಿವರಾಗಿದ್ದಂತಹ ದಿವಂಗತ ಅರುಣ್ ಜೇಟ್ಲಿ ನಿರ್ಗಮನಕ್ಕೂ ಮುನ್ನ Sensex ಮೂವತ್ತೊಂಬತ್ತು ಸಾವಿರದ ಏಳ್ನೂರು ಹಂತದಲ್ಲಿತ್ತು. ಆದರೆ ಕಳೆದ ಸೋಮವಾರದ ಸೆಷನ್ನಲ್ಲಿ Sensex ಸಾರ್ವಕಾಲಿಕ ದಾಖಲೆ ಅಂದ್ರೆ ಸಾ ಎಪ್ಪತ್ತೇಳು ಸಾವಿರ ಮಾರ್ಕನ್ನು ತಲುಪಿದೆ.
Sensex ನ ಮುಂದಿನ ಟಾರ್ಗೆಟ್ ಒಂದು ಲಕ್ಷ ಆಗಲಿದೆ.
ಬಿಎಸ್ಇ Sensex ಮುಂದಿನ ಟಾರ್ಗೆಟ್ ಒಂದು ಲಕ್ಷ ಆಗಲಿದೆ ಎಂದು ಷೇರುಪೇಟೆ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ಮಾರುಕಟ್ಟೆ ತಜ್ಞ ಆನಂದ್ ರಾಠಿ ಪ್ರಕಾರ Sensex ಎರಡ್ ಸಾವಿರದ ಇಪ್ಪತ್ತೆಂಟರ ಹಣಕಾಸು ವರ್ಷ ಮುಕ್ತಾಯಕ್ಕೂ ಮುನ್ನವೇ ಏನು ಒಂದು ಲಕ್ಷ ಗಡಿ ದಾಟಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಮಾರ್ಕೆಟ್ ಗುರು ಮೋತಿಲಾಲ್ ಓಸ್ವಾಲ್ ಗ್ರೂಪ್ನ ಮುಖ್ಯಸ್ಥ ರಾಮ್ದಿಯೋ ಅಗರ್ವಾಲ್ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಇಸ್ವಿಯ ವೇಳೆಗೆ Sensex ಒಂದೂವರೆ ಲಕ್ಷ ಹಂತ ತಲುಪಲಿದೆ ಎಂದು ಭವಿಷ್ಯವನ್ನು ನುಡಿದಿದ್ದಾರೆ.
ನಿರ್ಮಲಾ ಸೀತಾರಾಮನ್ ಅಧಿಕಾರಾವಧಿಯಲ್ಲಿ Sensex ಐದು trillion market cap.
Nirmala Sitharaman ಹಣಕಾಸು ಸಚಿವರಾಗಿ ಮೊದಲ ಅಧಿಕಾರಾವಧಿಯಲ್ಲಿ ಷೇರು ಮಾರುಕಟ್ಟೆ ಅನೇಕ ದಾಖಲೆಗಳನ್ನು ಮಾಡಿದೆ. ಭಾರತದ ಷೇರುಪೇಟೆಯು ಮಾರುಕಟ್ಟೆ ಬಂಡವಾಳವು ಈಗಾಗಲೇ ಐದು ಟ್ರಿಲಿಯನ್ ಮಾರ್ಕನ್ನು ತಲುಪಿದೆ. ಡಿಮ್ಯಾಟ್ ಅಕೌಂಟ್ಗಳ ಸಂಖ್ಯೆ ಕೂಡ ಹದಿನೈದು ಕೋಟಿ ಮಾರ್ಕನ್ನು ದಾಟಿದೆ. ಎಫ್ ಐ ಆರ್ಗಳು ಏನು ಮಾರುಕಟ್ಟೆಯಲ್ಲಿ ಷೇರುಗಳನ್ನ ಮಾರ್ಕೆಟ್ ಮಾರ್ಕ ಮಾರಾಟ ಮಾಡ್ತಾ ಇದ್ರೆ, ಅದೇ ಡಿ ಐಗಳು ಭರ್ಜರಿಯಾಗಿ ಸ್ಟಾಕ್ಸ್ ಅನ್ನ ಖರೀದಿ ಮಾಡ್ತಾ ಇದ್ದಾರೆ. ಇಷ್ಟಲ್ಲದೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾದ ಬಳಿಕ ಬಿಜೆಪಿಯು ಮೂವತ್ತು ಕ್ಯಾಬಿನೆಟ್ ಸಚಿವರ ಪೈಕಿ ಇಪ್ಪತ್ತೈದು ಸ್ಥಾನಗಳನ್ನ ತನ್ನಲ್ಲೇ ಇಟ್ಕೊಳ್ಳಿದೆ. ಉದಾಹರಣೆಗೆ ರಕ್ಷಣಾ ಇಲಾಖೆ ಆಗಿರ್ಬೋದು, ಗೃಹ ಸಚಿವಾಲಯ, ರಸ್ತೆ ಸಾರಿಗೆ, ಹಣಕಾಸು ಮತ್ತು ವಿದೇಶಾಂಗ ವ್ಯವಹಾರಗಳು ಹಿಂದಿನ ಅವಧಿಯಂತೆಯೇ ಬಿಜೆಪಿಯ ಅನೇಕ ಸಚಿವರು ಮತ್ತೆ ರಿಪೀಟ್ ಆಗಿದ್ದಾರೆ. ಹೀಗಾಗಿ ಇದ್ರ ಜೊತೆಗೆ ರಾಜ್ಯ ಸಚಿವರಲ್ಲೂ ಬಿಜೆಪಿಯ ಪಾಲು ಹೆಚ್ಚಿದ್ದು, ನಲವತ್ತೊಂದು ಸ್ಥಾನಗಳಲ್ಲಿ ಮೂವತ್ತೈದು ಸ್ಥಾನಗಳು ಬಿಜೆಪಿಗೆ ಸಿಕ್ಕಿದೆ. ಇದು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರ ಆಶಾಭಾವನೆಯನ್ನು ಹೆಚ್ಚಿದ್ದು ಷೇರುಪೇಟೆಯಲ್ಲಿ ಬುಲ್ ರನ್ಗೆ ದಾರಿ ಮಾಡಿಕೊಟ್ಟಿದೆ. ಹೀಗಾಗಿ ಮುಂದಿನ ಕೆಲವೇ ವರ್ಷಗಳಲ್ಲಿ Sensex ಒಂದು ಲಕ್ಷ ದಾಟಬಹುದು, ಒಂದು ಲಕ್ಷ ಪಾಯಿಂಟ್ಸ್ ದಾಟಬಹುದು ಎಂಬುದನ್ನು ಅಂದಾಜಿಸಿದ್ದಾರೆ. ಆದರೆ ಇದು ನಿಜಕ್ಕೂ ಸಾಧ್ಯವೇ ಎಂಬ ಪ್ರಶ್ನೆಗೆ ಕಾಲವೇ ಉತ್ತರಿಸಿದೆ. ಹೀಗೆ ಇನ್ನಷ್ಟು ಷೇರುಪೇಟೆಯ ವಿಶ್ಲೇಷಣೆಯ ಜೊತೆಗೆ ಕೃಷಿ ಸಂಬಂಧಿತ ಯೋಜನೆಗಳು, ಹಣಕಾಸು ಮಾಹಿತಿಗಳು, ಬ್ಯಾಂಕ್, ಪೋಸ್ಟ್ ಆಫೀಸ್ ಯೋಜನೆಗಳ ಜೊತೆಗೆ ಬಡ್ಡಿ ದರಗಳ ಮಾಹಿತಿ, ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ತಿಳಿಯಲು ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದಷ್ಟೇ ಅಲ್ಲದೆ ಎಕನಾಮಿಕ್ ಟೈಮ್ಸ್ ಕನ್ನಡ ವೆಬ್ಸೈಟ್ಗೆ ಭೇಟಿ ನೀಡುವುದಷ್ಟೇ ಅಲ್ಲದೆ ET Kannada Facebook ಪೇಜನ್ನು ನೀವು ಫಾಲೋ ಮಾಡಿದ್ರೆ ನಿರಂತರವಾದಂಥ ಹಣಕಾಸು ಸಂಬಂಧಿತ ಸುದ್ದಿಗಳ ಅಪ್ಡೇಟನ್ನು ನೀವು ಪಡೆಯಬಹುದು.